Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಕರೆಕ್ಟಾಗಿ ಒಂದು ಫೈವ್ ಫಿಫ್ಟೀನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅರ್ಲಿ ಮಾರ್ನಿಂಗ್. ಏನಕ್ಕಪ್ಪ ಅಂತ ಅಂದರೆ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಸುನೀಲ್ ಅವರು ಇವತ್ತು ಹೊರಟಿದ್ದಾರೆ ಲೀವ್ ಮುಗಿಸ್ಕೊಂಡು ಅಂತ. ಸೊ ಹಾಗಾಗಿ ಅವ್ರನ್ನ ಕಳಿಸ್ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ, ನಾನು, ಬುಜ್ಜಿ, ಮಮ್ಮಿ ಎಲ್ಲರೂ. ಏನೋ ಒಂಥರ ಈ ಮೂಮೆಂಟ್ ಏನು ಅಂತ ಅಂದರೆ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗುವಂಥ ದಿನ. ಅವರು ಬಂದಾಗ ಎಷ್ಟು ಖುಷಿ ಇರುತ್ತೋ, ಅವ್ರನ್ನ ಡ್ಯೂಟಿಗೆ ಕಳಿಸ್ಕೊಡ್ಬೇಕಾದ್ರೆ ಅಷ್ಟೇ ದುಃಖ ಇರುತ್ತೆ. ಅಂದರೆ ಅವರು ಬಂದಾಗ ಎಷ್ಟೆಲ್ಲ ಖುಷಿ ಖುಷಿಯಾಗಿರ್ತೀವಿ, ಏನೋ ಒಂಥರ ಅವರು ಇದ್ರೇ ಚೆಂದ ಲೈಫು, ಅವರಿಲ್ಲ ಅಂತ ಅಂದರೆ ಏನೂ ಅಲ್ಲ ಅನ್ನೋ ಥರನೇ ಫೀಲ್ ಆಗೋದು ನನಗೆ ಯಾವಾಗ್ಲೂ. ಆ್ಯಂಡ್ ಈ ಸಲ ಫಿಫ್ಟಿ ಡೇಸ್ ಬಂದಿದ್ರು ಲೀವ್ಗೆ, ಎಷ್ಟು ಬೇಗ ಮುಗ್ದೋಯ್ತು, ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಐವತ್ತು ದಿನ ರಜಾ ಮುಗ್ದೋಯ್ತು, ಗೊತ್ತೇ ಆಗಲಿಲ್ಲ. ಇನ್ನೂ ಬುಜ್ಜಿ ಬರ್ತಾ ಬರ್ತಾ ಅಂತೂ ದೊಡ್ಡವನಾಗ್ತಾ ಇದ್ದಾನೆ, ಅವನಿಗೂ ಎಲ್ಲ ಗೊತ್ತಾಗುತ್ತೆ ಅವ್ರ ಪಪ್ಪ ಬರೋದು ಇರೋದು, ಅವ್ನು ಹಚ್ಕೊಬಿಡ್ತಾನೆ ಅವ್ರ ಪಪ್ಪನ. ಬಟ್ ಈ ಸಲ ಸಿಕ್ಕಾಪಟ್ಟೆ ಬೇಜಾರಾಯ್ತಾಯಿತ್ತು. ಅವನು ಅಂತೂ ಎಷ್ಟು ಫೀಲ್ ಆಗ್ತಾನೆ ಅಂತ ನೀವು ಹಾಗೆ ನೋಡ್ತಾ ಇರಿ. ಕಳಿಸ್ಕೊಡ್ತಾರೋ ನಮಗೇನೆ ಇಷ್ಟು ಬೇಜಾರು ಅನ್ನಿಸ್ತಾ ಇದೆ ಡ್ಯೂಟಿಗೆ. ಇನ್ನು ಅವರು ನಮ್ಮನ್ನೆಲ್ಲ ಬಿಟ್ಟು ಗೊತ್ತಿಲ್ಲದಿರೋ ಪ್ಲೇಸ್ಗೆ ಹೋಗ್ತಾರೆ, ಅಲ್ಲಿ ಊಟ ತಿಂಡಿ, ಅವರು ಅವ್ರವ್ರ ಕೆಲಸಗಳನ್ನ ಅವ್ರವರೇ ಮಾಡ್ಕೋಬೇಕು ಅಂತಂದರೆ ಎಷ್ಟೆಲ್ಲ ಕಷ್ಟಗಳಿರುತ್ತೆ ಅಲ್ವಾ. ಸೊ ಇವಾಗ ವಂದೇ ಭಾರತ್ ಟ್ರೈನಲ್ಲಿ ಹೋಗ್ತಾ ಇದ್ದಾರೆ. ವಂದೇ ಭಾರತ್ ಟ್ರೈನ್ ಬಂದು ಕರೆಕ್ಟಾಗಿ ಆರು ಗಂಟೆಗೆ ಮೂವ್ ಆಗುತ್ತೆ. ಇವಾಗ ಅಲ್ಲಿ ನಾವು ಎಂಟ್ರಿ ಟಿಕೆಟ್ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಬರ್ತಾ ಇದ್ದೀವಿ. ನನಗೆ ಮಮ್ಮಿಗೆ ಇಬ್ರಿಗೂ ತಗೋಬೇಕಲ್ವಾ, ಸೊ ಚೆಕಿಂಗ್ ಏನಾದರೂ ಮಾಡ್ತಾರೆ. ನಾವು ರೆಗ್ಯುಲರಾಗಿ ಯಾವಾಗ ಬಂದ್ರೂ ಹಾಗೆ ತಗೋತೀವಿ. ಸುನಿಲ್ನ ಒಳಗಡೆ ಹೋಗಿ ಟ್ರೈನೆಲ್ಲ ಹತ್ಸಿನೇ ಬರೋದ್ರಿಂದ ನಾವು ಕೂಡ ಟಿಕೆಟ್ನ ತಗೊಂಡು ಒಳಗಡೆ ಹೋಗೋದು. ಸೊ ಏನೋ ಒಂಥರ ನೈಟೆಲ್ಲ ನಿದ್ದೆನೇ ಬಂದಿಲ್ಲ, ಎಷ್ಟು ಬೇಗ ರಜೆ ಮುಗ್ದೋಯ್ತಪ್ಪ, ಇನ್ಮೇಲಿಂದ ಏನೋ ಒಂಥರ ಎಲ್ಲದಕ್ಕೂ ನಾನೇ ನಾನೇ ಹೋಗಬೇಕು, ಬುಜ್ಜಿ ಬಿಡೋದಕ್ಕಾಗಲಿ ಏನಕ್ಕೆ ಆಗಲಿ. ಈಗ ಸುನೀಲ್ ಎಲ್ಲದಕ್ಕೂ ಹೆಂಗೆ ಕರ್ಕೊಂಡು ಹೋಗ್ತಾಯಿದ್ರು, ಬಟ್ ಇವಾಗ ಎಲ್ಲ ಹಂಗಿರಲ್ಲ, ಒಬ್ಳೊಬ್ಳೇ ಹೋಗಬೇಕು, ಮಮ್ಮಿ ಕರ್ಕೊಂಡು ಹೋಗಬೇಕು, ಏನೋ ಒಂಥರ ಫೀಲಿಂಗ್ ಬ್ಯಾಡ್ ಅಂತಲೇ ಅನಿಸುತ್ತೆ. ಅವರು ಇದ್ದಾಗಿರೋ ಖುಷಿ, ಅವರು ಅಲ್ಲಿಗೆ ಹೋದ್ಮೇಲೆ ಏನೋ ಒಂಥರ ಬೋರಿಂಗ್ ಲೈಫ್ ಥರನೇ ಫೀಲ್ ಆಗ್ತಾ ಇರುತ್ತೆ ನನಗೆ ಯಾವಾಗ್ಲೂ. ಸೊ ವಂದೇ ಭಾರತ್ ಟ್ರೈನ್ ಕೂಡ ಬಂತು. ಇನ್ನೂ ಹದಿನೈದು ನಿಮಿಷ ಇದೆ ಟೈಮು ಮೂವ್ ಆಗೋದಕ್ಕೆ. ನಾನು ಒಂದು ಟೈಮನ್ನು ಟ್ರಾವೆಲ್ ಮಾಡಿಲ್ಲ ವಂದೇ ಭಾರತ್ ಟ್ರೈನಲ್ಲಿ. ಸುನೀಲ್ ತುಂಬ ಸಲ ಹೋಗಿದ್ದಾರೆ. ಇದಂತೂ ಸೇಮ್ ಫ್ಲೈಟ್ ಎಕ್ಸ್ಪೀರಿಯನ್ಸೇ ಕೊಡುತ್ತೆ ಅಂತ ಹೇಳ್ಬೋದು. ಫ್ಲೈಟಲ್ಲಿ ಹೆಂಗಿರುತ್ತೆ ಅಲ್ವಾ, ಅದೇ ರೀತಿ ಸೀಟ್ಸ್ ಆಗಿರ್ಬೋದು, ಮತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಟೇಬಲ್ಲು, ಲ್ಯಾಪ್ಟಾಪ್ ಇಟ್ಕೊಳ್ಳೋದಕ್ಕಾಗಿರ್ಬೋದು, ತುಂಬ ಚೆನ್ನಾಗಿದೆ ಒಂಥರ. ನಾನು ಫಸ್ಟ್ ಟೈಮ್ ಒಳಗಡೆ ನೋಡ್ತಾ ಇರೋದು, ಹೊರಗಡೆಯಿಂದ ನೋಡಿದ್ದೆ. ಈ ಸಲ ಸುನಿಲ್ ಹೋಗ್ತಾ ಇರೋ ಟ್ರೈನೆಲ್ಲ ಬೇರೆ ಇರೋದ್ರಿಂದ ಬೇರೆ ಪ್ಲೇಸ್ ಅಲ್ವಾ ಅವರು ಹೋಗ್ತಾ ಇರೋದು, ಹಾಗಾಗಿ ಅವರು ಕರೆಕ್ಟ್ ಟೈಮ್ಗೆ ರೀಚ್ ಆಗಬೇಕು ಅಂತ ಅಂದ್ಬಿಟ್ಟು ವಂದೇ ಭಾರತ್ ಟ್ರೈನ್ನೇ ಬುಕ್ ಮಾಡಿದರು.
ಸೊ ಅವರ ಸೀಟೆಲ್ಲ ಕನ್ಫರ್ಮ್ ಮಾಡಿಕೊಂಡು ನೋಡಿಕೊಂಡು ಅವ್ರ ಲಗೇಜ್ ಎಲ್ಲ ಅಲ್ಲೇ ಇಟ್ಬಿಟ್ಟು, ಇನ್ನು ಟೈಮ್ ಇದೆ ಅಲ್ವಾ, ಸೊ ಹೊರಗಡೆ ಕೂತ್ಕೊಳ್ಳೋಣ, ಸ್ವಲ್ಪ ಟೈಮ್ ಮಾತಾಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ರಂತೂ ಬುಜ್ಜಿ ಅಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇದ್ದ. ಅವರಪ್ಪ ಅಂತಂದರೆ ಅವ್ನಿಗೆ ಎಷ್ಟು ಇಷ್ಟ ಅಂತ ಅಂದರೆ ಈ ಸಲ ಸಿಕ್ಕಾಪಟ್ಟೆ ಹಚ್ಕೊಬಿಟ್ಟಿದ್ದಾನೆ. ಯಾಕಂದರೆ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾನೆ ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ ಗೊತ್ತಾಗೋದು. ಅವರಪ್ಪನ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದ, ಎಷ್ಟು ತರಲೆ ಮಾಡ್ತಿದ್ದ ಅವನು. ಬಟ್ ಅವನು ಹೇಳ್ಕೊಳ್ಳಲ್ಲ, ಅಳಲ್ಲ, ಆ ಫೀಲ್ನ ಮನಸ್ಸೊಳಗಡೆನೆ ಹಾಗೆ ಇಟ್ಕೊಬಿಡ್ತಾನೆ. ಬಟ್ ಅವನು ನೋವಿದ್ರೂ ನೋವಿಲ್ಲದೆ ಇರೋ ಥರ ಆ್ಯಕ್ಟ್ ಮಾಡ್ತಾ ಇದ್ದ ಅವ್ರ ಅಪ್ಪನ ಮುಂದೆ. ನನಗೆ ಹೇಳ್ತಾನೆ, ಅಮ್ಮ ನೀನು ಅಳ್ಬೇಡ, ನಾನು ಅಳಲ್ಲ, ಪಪ್ಪನ ಡ್ಯೂಟಿ ಕಳ್ಸೋಣ ಅಂತ ಅಂದ್ಬಿಟ್ಟು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಅವ್ನು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡ. ಕೊನೆಗೂ ಅಳ್ಳೇ ಇಲ್ಲ ಅವನು, ಬೇಜಾರು ಮಾಡಿಕೊಂಡು ಮುಖ ಸಪ್ಪೆ ಮಾಡ್ಕೊಬಿಟ್ಟ. ನಾನು ಬರ್ತೀನಿ ಪಪ್ಪ, ನಾನು ಬರ್ತೀನಿ ಟ್ರೈನಲ್ಲಿ ಅಂತ ಹೇಳ್ತಿದ್ದ. ಬಟ್ ಏನು ಮಾಡೋಂಗಿಲ್ಲ ಅಲ್ವಾ, ಅವರಿದ್ದಾಗ ಇದ್ದಷ್ಟು ಖುಷಿ ಹೋಗೋದು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದು ಮಕ್ಕಳನ್ನ ನೋಡಿದ್ರೆ ಇನ್ನೂ ಒಂಥರ ಅವನು ಆ್ಯಕ್ಟ್ ಮಾಡ್ತಾನಲ್ಲ ನನ್ನ ಮಗ, ಅವರಪ್ಪನೇ ಬೇಕು ಅಂತ, ಅದನ್ನ ನೋಡಿದ್ರೆ ಏನೋ ಒಂಥರ ಕರಳು ಕಿವುಚೋ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಏನು ಮಾಡೋಂಗಿಲ್ಲ, ಆರಾಮಾಗಿ ಹೋಗಿ ಸೇಫಾಗಿ ಹೋಗಿ ರೀಚ್ ಆಗಲಿ ಸುನಿಲ್ಲು. ಸೊ ತುಂಬ ಜನ ಕೇಳ್ತಾ ಇದ್ರಿ ಸುನಿಲ್ ಅಣ್ಣಂಗೆ ಲೀವ್ ಮುಗ್ದಿಲ್ವಾ ಮುಗ್ದಿಲ್ವಾ ಅಂತ. ಫೈನಲಿ ರಜೆ ಎಲ್ಲ ಮುಗಿದು ವಾಪಸ್ ಅವರವರ ಕೆಲಸದ ಕಡೆಗೆ ಹೊರಟಿದ್ದಾರೆ. ಇನ್ನೇನು ಕೆಲವೇ ಸೆಕೆಂಡ್ಸಲ್ಲಿ ಟ್ರೈನ್ ಕೂಡ ಮೂವ್ ಆಗುತ್ತೆ. ನಾನು ಯಾವಾಗಲೂ ಸುನಿಲ್ಗೆ ಹೇಳೋದಿಷ್ಟೇ, ಚೆನ್ನಾಗಿರಿ, ಚೆನ್ನಾಗಿ ಊಟ ಮಾಡಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ನಾವಿರೋದಿಲ್ಲ, ಎಲ್ಲ ನೀವೇ ನೋಡ್ಕೋಬೇಕು, ಚೆನ್ನಾಗಿರ್ಬೇಕು. ಅಲ್ಲಿ ಅವ್ರು ಚೆನ್ನಾಗಿದ್ರೆ ಇಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಕಳ್ಸೋದು ಯಾವಾಗ್ಲೂ. ಸೊ ಬುಜ್ಜಿನ ಹಿಡಿಯೋದ್ರಲ್ಲೇ ಆಗೋಗ್ತಾ ಇತ್ತು. ಅವನು ಅದು ಇದು ಅಲ್ಲೋಗಿ ಟಚ್ ಮಾಡೋದು, ಇಲ್ಲೋಗಿ ಟಚ್ ಮಾಡೋದು. ಸೊ ಸುನೀಲ್ ಅಳೋಂಗಿಲ್ಲ, ಬಿಡೋಂಗಿಲ್ಲ, ಮುಖ ಸಪ್ಪಗೆ ಮಾಡ್ಕೊಳ್ಳೋಂಗಿಲ್ಲ. ಯಾಕಂತಂದರೆ ಅವರೇ ಏನೋ ಒಂಥರ ಧೈರ್ಯ ನಮಗೆಲ್ಲ. ಅವ್ರು ಸ್ವಲ್ಪ ಸಪ್ಪೆ ಮಾಡ್ಕೊಂಡ್ರು ಅಂತಂದರೆ ಕಣ್ಣೀರು ಬಂದ್ಬಿಡುತ್ತೆ ನಮಗೂ.
ಏನಾಯ್ತು ಗೊಜ್ಜು?
ಸೊ ಇವಾಗ ಬುಜ್ಜಿ ಟ್ರೈನ್ ಒಳಗಡೆ ಹೋಗಿದ್ದಾನೆ, ಪಾಪ ಸೀಟ್ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಸುನೀಲ್ ಬರೋದಿನ ಎಷ್ಟು ವೆಯ್ಟ್ ಮಾಡ್ತಿರ್ತೀನೋ, ಅವರು ರಜೆ ಮುಗಿಸ್ಕೊಂಡು ಹೋಗುವಾಗ ಲೇಟಾಗಾಗ್ಲಪ್ಪ, ಲೇಟಾಗಾಗಲಿ, ದಿನ ಲೇಟಾಗಾಗಲಿ, ಟೈಮ್ ನಿಧಾನಕ್ಕೆ ಓಡಲಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ನನಗೆ. ಬಟ್ ಎಷ್ಟು ಬೇಗ ಬಂದೇ ಬಿಡ್ತು ಅನ್ನೋದು ಗೊತ್ತೇ ಆಗಲ್ಲ.
ಇದು ಒಂಥರ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗೋ ದಿನ ನನಗೆ. ಅವ್ರನ್ನ ಕಳಿಸ್ಕೊಟ್ಟಿದ್ದ ದಿನ ಅಂತೂ ಒಂಥರ ಮೆಂಟಲಿ ಅಪ್ಸೆಟ್ ಆಗೋ ಥರನೇ ಇರುತ್ತೆ. ಸೊ ಆ ಆ ದಿನನ ಯಾವ ಥರನಾದರೂ ಡೈವರ್ಟ್ ಮಾಡ್ಕೋಬೇಕು ಅನ್ನೋದು ನನಗೆ ಒಂಥರ. ಯಾಕಂದರೆ ಸಪ್ಪೆ ಮಾಡ್ಕೊಂಡು ಮಲಗ್ಬಿಟ್ಟಿರ್ತೀನಿ, ಹೇಳೋದಿಲ್ಲ, ಏನು ಕೆಲಸ ಮಾಡಲ್ಲ, ಯಾವ್ದ್ರ ಮೇಲೂ ಕಾನ್ಸಂಟ್ರೇಟ್ ಇರಲ್ಲ, ಆಸಕ್ತಿನೇ ಇಲ್ಲದೆ ಇರೋ ಥರ ಫೀಲ್ ಆಗಿಬಿಡುತ್ತೆ. ಬಟ್ ಸುನಿಲ್ ಇವಾಗ ಹೋಗ್ತಾ ಇದ್ದಾರೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅವರು ಏನೇ ಆಗಲಿ ನಾವು ನಕ್ಕೊಂಡೇ ಇರ್ತಾರೆ, ಬೇಜಾರಾಗಬಾರ್ದು ಅಂತ ನಕ್ಕೊಂಡು ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ತೋರಿಸ್ಕೊಳ್ಳಲ್ಲ ಅವರು. ಸೊ ಇವಾಗ ಹತ್ತುತ್ತಾ ಇದ್ರು ಸುನಿಲ್. ಇನ್ನೇನು ಡೋರ್ ಕ್ಲೋ ಕೂಡ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಇದು ವಂದೇ ಭಾರತ್ ಟ್ರೈನ್ ಅಲ್ವಾ, ಸ್ವಲ್ಪ ಬೇರೆ ಟ್ರೈನ್ಗಿಂತ ಸ್ವಲ್ಪ ಡಿಫ್ರೆಂಟ್ ಇದು. ಸೊ ಬುಜ್ಜಿ ಅಂತೂ ಅಳ್ತಾ ಇದ್ದ, ನಾನು ಬರ್ತೀನಿ ನಾನು ಬರ್ತೀನಿ ಇರು ಪಾಪ ಎಲ್ಲಿ ಹೋಗ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಸೊ ಈ situation ಎಲ್ಲ ಸೋಲ್ಜರ್ ವೈಸ್ ವೈಫು ಫೇಸ್ ಮಾಡಿರ್ತಾರೆ. ಯಾಕಂದರೆ ಅವ್ರು ಇರೋದು ಮೂವತ್ತರಿಂದ ನಲ್ವತ್ತು ದಿನ ರಜೆಗೆ ಬಂದರೆ ಅದು ಒಂಥರ ಖುಷಿ. ಅವ್ರನ್ನ ಕಳಿಸ್ಕೊಡ್ಬೇಕಾದ್ರೆ ಆಗೋ ನೋವಂತೂ ಯಾರಿಗೂ ಬೇಡಪ್ಪ ಅನ್ನೋ ರೀತಿ ಫೀಲ್ ಆಗ್ತಿರುತ್ತೆ. ಸೊ ಬುಜ್ಜಿ ನಗ್ತಾ ಇದ್ದ, ಅವರಪ್ಪ ಅಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಡೋರ್ ಆಟೋಮೆಟಿಕ್ ಓಪನ್ ಆಗ್ತಾಯಿತ್ತು. ಓಪನ್ ಆಗಿಬಿಡ್ತು, ಇವಾಗ ಪಪ್ಪ ರಿಟರ್ನ್ ಬರುತ್ತೆ ವಾಪಸ್ ಇಳಿದ್ಬಿಟ್ಟು ಅಂತ ನಗ್ತಾ ಇದ್ದ. ಸೊ ಅವ್ನು ಎಷ್ಟೇ ಇದು ಮಾಡಿದ್ರು ಆ ಟೈಮ್ ಬಂದೇ ಬಿಡುತ್ತೆ, ಮೂವ್ ಆಗೋ ಟೈಮ್ ಬಂದೇ ಬಿಡುತ್ತೆ. ಸೊ ಎಷ್ಟೇ ಇದು ಮಾಡಿದ್ರು ಅವ್ರನ್ನ ಕಳಿಸ್ಕೊಡ್ಲೇಬೇಕು ಅಲ್ವಾ. ಅಳ್ತಾ ಕೂತ್ರೆ ಏನೂ ಆಗಲ್ಲ ಲೈಫಲ್ಲಿ. ಜೀವನ ಅಂತಂದರೆ ನೋವು ನಲಿವು ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗಬೇಕು. ಆ್ಯಂಡ್ ಇವ್ರು ಮಾಡೋ ಕೆಲಸಕ್ಕೆ ಕೂಡ ನಾವು ಕೂಡ ಕೈ ಜೋಡಿಸ್ಬೇಕು ಯಾವಾಗ್ಲೂ. ಸೊ ಇನ್ನೇನು ಕೆಲವೇ ಸೆಕೆಂಡ್ಸಲ್ಲಿ ಟ್ರೈನ್ ಮೂವ್ ಆಗುತ್ತೆ. ಆ್ಯಂಡ್ ಈ ಟ್ರೈನಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಟೀ, ಕಾಫಿ ಎಲ್ಲನೂ ಅಲ್ಲೇ ಅರೇಂಜ್ ಮಾಡ್ತಾರೆ. ಆ್ಯಂಡ್ ಸುನಿಲ್ ಟ್ರಾವೆಲ್ ಮಾಡೋ ಟ್ರೈನಲ್ಲೆಲ್ಲ ಅವ್ರಿಗೆ ಊಟದ ಫೆಸಿಲಿಟಿ ಎಲ್ಲ ಇರುತ್ತೆ. ಯಾಕಂತಂದರೆ ಅವರು ಒಂದಿನ ಎರಡು ದಿನ ಹೀಗೆ ಟ್ರಾವೆಲ್ ಮಾಡ್ತಾರಲ್ಲ ಕಂಟಿನ್ಯೂಸು, ಸೊ ಊಟದ ಫೆಸಿಲಿಟಿ ಎಲ್ಲ ಇರುತ್ತೆ. ಸೊ ಬುಜ್ಜಿ ಅಂತೂ ಈ ಸಲ ಸಿಕ್ಕಾಪಟ್ಟೆ ಇದು ಮಾಡಿಬಿಟ್ಟ. ಅವರಪ್ಪಂಗೆ ಮನಸ್ಸಿಗೆ ಸಿಕ್ಕಾಪಟ್ಟೆ ಒಂಥರ, ಎಷ್ಟು ದಿನದಿಂದ ಜೊತೆಗಿದ್ದ ಒಂದು ತರಲೆ ತುಂಟಾಟ ಎಲ್ಲ ಎಷ್ಟು ನೋಡ್ತಾಯಿದ್ರು. ಬಟ್ ಇವಾಗ ಬಿಟ್ಟು ಹೋಗೋಕ್ಕೆ ಬೇಜಾರಾಗೇ ಆಗುತ್ತೆ. ಇವಾಗ ಅವರು ಹೋದರು. ಇಲ್ಲಿ ಬೇರೆ ಕಂಪ್ಲೀಟ್ ಗ್ಲಾಸ್ ಫಿಟ್ಟಿಂಗ್ ಇರುತ್ತೆ, ನಾವು ಹೀಗೇ ನೋಡ್ಕೋಬೇಕು. ಮಾಮೂಲಿ ಟ್ರೈನಲ್ಲಾದರೆ ಕೈ ಹಿಡ್ಕೊಂಡು ಶೇಕ್ ಹ್ಯಾಂಡ್ ಮಾಡೆಲ್ಲ ಕಳಿಸ್ತಾ ಇದ್ವಿ, ಬಟ್ ಇಲ್ಲಿ ಹಾಗಲ್ಲ. ಸುನಿಲ್ ಅವರ ಸೀಟಲ್ಲಿ ಯಾರೋ ಕೂತ್ಕೊಬಿಟ್ಟಿದ್ರು. ಸೊ ಅವ್ರಿಗೆ ಹೇಳ್ತಾಯಿದ್ರು ಅವರು ಸೀಟ್ ನಮ್ಮದು ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಸೊ ಇವಾಗ ಟ್ರೈನ್ ಕೂಡ ಮೂವ್ ಆಗ್ತಾ ಇದೆ. ಹುಷಾರಾಗಿ ಹೋಗಿ ಸೇಫಾಗಿ ತಲುಪಿ. ಆ್ಯಂಡ್ ನಾನು ಬುಜ್ಜಿ ಎಲ್ಲರೂ ಮಿಸ್ ಮಾಡ್ಕೋತಾ ಇದ್ದೀವಿ ನಿಮ್ಮನ್ನು.
ಸೊ ಟ್ರೈನ್ ಹೋಗೋವರೆಗೂ ಹಾಗೆ ನಿಂತಿರ್ತೀವಿ, ಅವರು ಹಾಗೆ ಮೂವ್ ಆಗ್ತಾರೆ. ಬಟ್ ನನಗಂತೂ ಲಾಸ್ಟ್ ಈ ಮೂಮೆಂಟಲ್ಲಿ ಏನು ಕಣ್ಣಲ್ಲಿ ಹಾಗೆ ನನಗೆ ಗೊತ್ತಿಲ್ಲದಂಗೆ ನೀರು ಬಂದ್ಬಿಡುತ್ತೆ. ಬಟ್ ರಜೆ ಎಲ್ಲ ಮುಗೀತು, ಇಷ್ಟು ದಿನ ಖುಷಿ ಖುಷಿಯಾಗಿದ್ವಿ. ಮತ್ತು ನೀವು ಬರೋ ದಾರಿಗೋಸ್ಕರ ಕಾಯ್ತಾ ಇರ್ತೀವಿ. ಹ್ಞೂ ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. ಇನ್ನು ಮನೆಗೆ ಹೋಗಿ ನಾನು ಮಲಗಿದ್ದು ಆರೂವರೆಗೆಲ್ಲ ಮನೆಗೆ ಹೋಗ್ಬಿಟ್ವಿ. ಮಲಗಿದ್ದು ಹತ್ತುವರೆ ಆಯಿತು ಇವತ್ತು ಎದ್ದೇಳೋಷ್ಟರಲ್ಲಿ. ಎದ್ದೇಳೋಕ್ಕೇ ಮನಸ್ಸಿರಲಿಲ್ಲ ಸ್ವಲ್ಪನೂ, ಏನೂ ಮಾಡೋಂಗಿಲ್ಲ. ಅದರಿಂದ ಸ್ವಲ್ಪ ಡೈವರ್ಟ್ ಆಗೋವರೆಗೂ ಹಾಗೆ ಅನಿಸೋದು.
ಜಿ, ಯಾಕೆ ಇವತ್ತು ಎದ್ದಿಲ್ಲ ಟೆನ್ ಓ ಕ್ಲಾಕ್ ಆದರೂ ನೀನು?
ಅಚ್ಚೋ.
ಮುಖ ತೋರಿಸು. ಬ್ರೇಕ್ಫಾಸ್ಟ್ ಹಾಕೋಬತ್ತೀನಿ ಬಾಯಲ್ಲಿ.